ಸ್ವಲ್ಪ ಬನ್ನಿ ಹಂಗೆ. ಬನ್ನಿ. ಹೊಡಿಯಕ್ಕೆ ಬನ್ನಿ, ಮಿಸ್ ಆಗಿ ಬನ್ನಿ. ಮಿಸ್ ಆಗಿ ಹಿಂಗಿರ್ತಾನ, ಪಾಸ್ ಆದ್ನಾ? ಆಯ್ತಾ? ಈಗ ಸಣ್ಣ ನೋಡಿ ನಿಮಗೆ, ಆಯ್ತಾ? ಇಲ್ಲಿಂದ ಒಂದು ಜಂಪ್ ಆಗಿ ರಮ್ ಅಂತ ಹಿಂಗೆ ಬೀಳ್ಬೇಕು. ಇದೊಂದು ಜಂಪ್ ಸಿಗ್ಬೇಕು ನಿಮಗೆ.
ಹೌದಾ? ಸರಿ.
ಸಪ್ರೇಟ್ ಶಾಟ್ ಕೊಡ್ತೀನಿ.
ಜಂಪ್ ಮಾಡ್ತೀಯಾ?
ಜಂಪ್ ಆಗ್ತಾನೆ, ಬೀಳ್ತಾನೆ ಅವನು. ಬಿದ್ದ ತಕ್ಷಣ ಇಲ್ಲಿಂದ ಒಂದು ರೌಂಡ್ ಬಂದು ಕಾಲು ಹಿಂಗೆ ಎತ್ತಿ ರಮ್ ಅಂತ ತುಳಿಬೇಕು. ಇಷ್ಟು ಮಾಡ್ಬೇಕು.
ಒಬ್ಬನಿಗೆ, ಅವನೊಬ್ಬನಿಗ?
ಒಬ್ಬನಿಗೆ ಸಾಕು ಈಗ ಸದ್ಯಕ್ಕೆ ಈ ಶಾಟ್. ಇಷ್ಟು ಮಾಡಿ. ಅಲ್ಲ, ಜಂಪ್ ನೆಕ್ಸ್ಟ್ ಶಾಟ್ ಸಪ್ರೇಟ್ ತಗೊಳ್ಳೋಣ. ನಾವು ಕಟ್ ಮಾಡ್ಕೊಂಡು ಹಂಗೆ ಮಾಡ್ಕೊಂಡು.
ಅಲ್ಲಿ ಫೈಟಿಂಗ್ ಇಲ್ಲಿ ತನಕ ಆಗಿದೆ.
ರೆಡಿ? ಓಕೆ, ನಿತಿನ್, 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 ಎಲ್ಲ ಆಚೆ ಈಚೆ ಮಾಡಿ. ರೆಡಿ, ರೋಲ್. ಆಕ್ಷನ್.
ಗೈಸ್, ಸ್ವಲ್ಪ ಜಾಗ ಬಿಡಿ, ಇವತ್ತು ರಕ್ತ ಹರಿಯುತ್ತೆ.
ಹೋಗಿ, ಎಲ್ಲ ಸೈಡ್ ಹೋಗಿ, ಎಲ್ಲ ಸೈಡ್ ಹೋಗಿ.
ಆಗುತ್ತೆ.
ಒಂದು ಅಯ್ಯಪ್ಪ ನೋಡಿ ಕೆಲಸ.
ಇವತ್ತು ರಕ್ತ ಹರಿಯುತ್ತೆ, ಹೋಗಿ.
ಎಲ್ಲ ಸೈಡ್ ಹೋಗಿ, ಅಲ್ಲೇ ಸೈಡ್ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಸ್ವಲ್ಪ ದೂರ ದೂರ ನಿಂತ್ಕೊಳ್ಳಿ, ಫೈಟರ್ಸ್ ಬಿಟ್ಟು. ಹಾ, ಬನ್ನಿ ಅಯ್ಯಪ್ಪ. ಕುತ್ಕೊಂಬಿಡಿ ಅಯ್ಯಪ್ಪ, ಕುತ್ಕೊಂಬಿಡಿ. ಇರಿ, ಇರಿ, ಹಂಗೆ, ಹಂಗೆ, ಹಂಗೆ. ಹಾ, ಹಂಗೆ ಇರಿ, ಹಂಗೆ ಇರಿ, ಕುತ್ಕೊಳ್ಳಿ ಬ್ರದರ್.
ಸರ್, ಇಲ್ಲಿ ಕೂರ್ಬೇಕು.
ಹಾ, ಕುತ್ಕೊಳ್ಳಿ. Ready, roll, action. ಹಾ, ಇವಾಗ ಹೇಳಿ ಹೊಡೀರಿ. ಓ, ಇರಣ್ಣ, ಅವ್ರು ಹೇಳ್ತಾರೆ. Ready, roll. ಹಾ, ಎದೇಳಿ, ಕೂತು ಬಿಟ್ಟು ವಾಯ್ಸ್ ಅನ್ನಿ. Roll, action.
Voice.
Okay okay. Straight ಸಂಬಂಧ ಇದೆಯಾ? ಹಾಂ, ಪ್ಲೀಸ್ ಇನ್ನೊಂದ್ಸಲ ಮಾಡಿ, ಅದು ಸೇಮ್ ರಿಪೀಟ್ ಮಾಡಿ. ರೆಡಿ, ರೋಲ್. ಕಾರ್ಡ್ ವ್ಯವಸ್ಥೆ ಆಗಿದೆಯಾ? Roll, action. Okay okay. Brother ಬನ್ನಿ. ಓಕೆ, ಇವ್ರು ಎಷ್ಟು ಜನ ಬಿಡಿ, ಆ ಮುಂದೆ ಬಂದ್ಬಿಡಿ ಕೆಳಗೆ.
ಬ್ರೋ, ಹೊಡೆಯೋರು ಸಂಪ್.
ಹಿಂದಿಂದ ಹೊಡಿ, ಇವನೇ ಹೊಡಿತಾನೆ ಸರ್, ಹೊಡಿತಾನೆ. ಹಿಂದಿಂದ ಹೊಡಿ, ಹಿಂದಿಂದ. ಹಾಕು, ಬರ.
ನಿಲ್ಬೇಕು ನೋಡಿ.
ಬೇಡ ಕಣಪ್ಪ.
ಮಾಡಿ ಒಂದ್ಸಲ ಮಾನಿಟರ್ ಆಕ್ಷನ್. ನೀವು ಕ್ಯೂ ತಗೊಳ್ಳಿ ಶಮಂತ್ ಅವ್ರ ಜೊತೆಗೆ. Monitor action. ಅಲ್ಲ, ನೋಡಿ, ಈ ಶಾಟ್ಗೆ ಜಂಪ್ ಮಾಡಿ ಇಲ್ಲಿಗೆ ಬಿದ್ದರೆ ಸಾಕು. ನೆಕ್ಸ್ಟ್ ಕೊಡೋಣ ಇದು. ಈಗ ಬೇಡ, ಈಗ ನಮ್ಗೆ ಬರೀ ಜಂಪ್, ಅಲ್ಲಿಂದ ಜಂಪ್ ಆಗಿ ಇಲ್ಲಿಗೆ ಬೀಳೋದು ಅಷ್ಟು ಮಾಡ್ಕೊಡಿ ಸಾಕು.
ಧೈರ್ಯ ಬಂದ್ಬಿಡು.
ರೆಡಿ.
ಬಾ,
ಸಿಕ್ಕಿದ್ರೆ ಅವರು ಬೀಳೋದು ಸಿಕ್ಕಿದ್ರೆ
ಹಿಡ್ಕೊಳ್ಳೋ.
ರೋಲ್. ನಿಮ್ಮ ಕೈಯಲ್ಲಿ ದೊಣ್ಣೆ ರಾಜಾ, ದೊಣ್ಣೆ ದೊಣ್ಣೆ ದೊಣ್ಣೆ
ಅಣ್ಣ, ಎಲ್ಲಣ್ಣ ಎಲ್ಲಿ ಬೀಳ್ತಾರೆ?
ನನ್ನ ಕೈಲಿ ಇರ್ಲಿಲ್ಲ.
ಇರ್ಲಿಲ್ವಾ? ರೆಡಿ ರೋಲ್. ಆಮೇಲೆ ನೀವು ಮಿಕ್ಕವರು. Roll action. Action.
ಆ ಕಡೆ ಬೇಕಲ್ಲ ಪಟಂತ.
Action. Cut. ನಾನು ಹೇಳಿದ್ದೆ ಬೇರೆ, ಅವ್ರು ಮಾಡ್ತಿರೋದೇ ಬೇರೆ. ವಿಶ್ವ ಒಂದ್ಸಲ ಹೇಳಿ ಅವ್ರಿಗೆ.
ಬೆಡ್ಡಲ್ಲಿ
ಹಾಂ,
ಒಂದಕ್ಕಲೇ ಉಗಿಬೇಡ.
ರೆಡಿ ರೋಲ್.
ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ.
ರೆಡಿ ರೋಲ್. ಅಲ್ಲಿ ಹೋಗಿ, ಅಲ್ಲಿ ಅಲ್ಲಿ ತಲೆ ಹತ್ರ, ತಲೆಗೆ ಓದಿಬೇಕು. ಹೋಗಿ ಹೋಗಿ ಹೋಗಿ, ಇನ್ನು ಇನ್ನು ಹೋಗಿ ಶಮಂತ್. ತಲೆಗೆ ಅಂದ್ರೆ ತಲೆಗೇನೆ. ಹಾ, ತಲೆ ಕೆಳಗಿಡಿ ನೀವು, ನೆಲಕ್ಕಿಡಿ, ನೆಲಕ್ಕಿಡ್ರಿ, ನೆಲಕ್ಕಿಡ್ರಿ, ನೆಲಕ್ಕಿಡ್ರಿ.
ಆಲ್ರೆಡಿ ಪೇನಲ್ಲಿ ಇರೋ ತಲೆಗೆ ರಿಯಲ್.
ಹಿಂಗಿಡಿ, ಫೇಸ್ ನನ್ನ ಕಡೆ ತಿರುಗಿಸಿ, ನಾನು ನೆಲಕ್ಕಿಡಿ. ಈ ಕೈ ತೆಗೀರಿ ಅಲ್ಲಿಂದ. ಹಾ, ಒದ್ದಾಡ್ತೀರಿ ಅಲ್ಲಿ. ರೆಡಿ ರೋಲ್. ಒದ್ದ ತಕ್ಷಣ ಇಡಿ ಇದು ಫುಲ್. ಶಮಂತ್ ನೋಡಿ, ಹಿಂಗಿದ್ದೀರಾ, ಇಷ್ಟು ಎತ್ತಿ. ಸೆಕೆಂಡು 3 4 5 6, ಇದು 7 ಆಯ್ತಾ, ಇದು 8. ಮಾಡ್ತೀರಾ ಎಷ್ಟು? ಯಾವುದು ನೆಕ್ಸ್ಟ್ ಮಾಡಿ, ಇನ್ನೊಬ್ಬನು ಬರ್ತಾನೆ. ರೆಡಿ, ನಿಮ್ಗೆ ಕೊಡ್ತೀನಿ ಅವಕಾಶ.
ಮೂರು ಜನನೂ ಬೇಕು ಅದಕ್ಕೆ.
ಹಾಂ,
ನೆಕ್ಸ್ಟ್ ಮೂರು ಜನನೂ ಬೇಕು ಅದಕ್ಕೆ.
ಕೊಡ್ತೀನಿ ಕೊಡ್ತೀನಿ. ಮಾಡಿ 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 ಮಾಡಿ. ಶಮಂತ್ ಇಲ್ಲಿಗೆ ಬರ್ಬೇಕು, ಮಧ್ಯಕ್ಕೆ ಬರ್ಬೇಕು ನೀವು. ರೆಡಿ, ಓದಿರಿ ಅವ್ರಿಗೆ, ಓದಿ ಓದಿರಿ. ಹಾಂ, ಬನ್ನಿ ಅಲ್ಲಿಗೆ. ನೋಡಿ ಅವನ್ನ, ಬನ್ನಿ ಬನ್ನಿ ಬನ್ನಿ, ಹೊಡಿರಿ, ಬಾರ ನೀನು, ಬರ್ರಿ, ಹೊಡಿ ಹೊಡಿರಿ. ನೆಕ್ಸ್ಟ್ ಬಾ ನೀನು, ಬೇಡ ಸುಮ್ಮನೆ ಬಿಟ್ಟುಕೊಳ್ಳ. ಬನ್ನಿ ವಿಶ್ವ, ವಾಪಸ್ ಬನ್ನಿ, ವಾಪಸ್ ಬರ್ಬೇಕು ವಿಶ್ವ. ಬನ್ನಿ, ಅವನು ವಾಪಸ್ ಹೊಡೀರಿ ಹೊಡೀರಿ. ಬನ್ನಿ ವಿಶ್ವ ವಾಪಸ್, ನೀನು ಬಾ, ವಾಪಸ್ ಬರ್ಬೇಕು, ಬರ್ತಾ ಇರ್ಬೇಕು, ಹೋಗ್ಬೇಕು, ಬರ್ಬೇಕು, ಹೋಗ್ಬೇಕು, ಬಾರೋ.
ಪುನಿ. ಓಕೆ ಓಕೆ.
ಹಾ
ಒಂದು ಹೊಡಿತಾರೆ ಹೋಗು, ಎರಡು ಹೊಡಿತಾರೆ ಹೋಗು, ಒಂದೇ ಸತಿ ಬಾ. ನನಗೆ ಎರಡು, ನಿನಗೆ ಲೆಗ್ಗು.
ಹಾ ಹಾ
ಸರಿ, ನಾ ಮೂರನೇದಕ್ಕೆ ನನಗೆ ಹೊಡಿತಾರೆ, ನಿನ್ಗೆ ಲೆಗ್ ಹೊಡಿತಾರೆ.
ಹಾ, ಹೊಡೆದ್ರಿ.
ಹಾ,
ಅದಾದ್ಮೇಲೆ ಜಂಪ್ ಮಾಡಿ ಓದಿರಿ ಅವನಿಗೆ. ನೀನು ಅಲ್ಲಿ ಹೋಗಿ ಅವ್ರ ಕಾಲ ಹತ್ರ ಬೀಳಲ್ಲಿ, ಆಯ್ತಾ? ಕಾವೇರಿ ಬನ್ನಿ, ಕಾವೇರಿ ಮತ್ತೆ ಚಿಂಗಾರಿ ಅಲ್ಲಿ ಬನ್ನಿ, ಆ ಹೆಣ್ಮಕ್ಳ ಮಧ್ಯದಲ್ಲಿ. ಚಿಂಗಾರಿಯಲ್ಲಿ ಬನ್ನಿ ಅಲ್ಲಿ.
ಮ್ಯಾಮ್ ಕೊಡಿ. ಅದೇನು ಮಾಡಪ್ಪ, ತಗೊಂಡು ಏನು ಮಾಡೋದಂತ ಈ ಕಡೆ ತಗೊಂಡು.
ರೋಲ್.
Sir, tight.
ರೈಟಾ ಶಮಂತ್ ಎಲ್ಲೋ.
ಇಷ್ಟು ಇರಲ್ಲ ಸರ್.
ಹಾಂ, ಇರಲಿ.
ಅಣ್ಣ, ನೀವು ಒದ್ದಾಡ್ತಾನೆ ಇರು.
ಬಿದ್ದಿರು. ಹಾಂ, ಇರಲಿ ಇರಲಿ. ಹಾಂ ಹಾಂ, ನಿಮ್ದು ಬೇಡ, ಮೊಬೈಲ್ ಅಲ್ಲಿ ಇರಲಿಲ್ಲ ಕೈಯಲ್ಲಿ.
ಅಣ್ಣ, ನೀವು ಹೊಡೆಯಲ್ಲ ತಾನೆ?
ಹಾಂ.
ನೀವು ಹೊಡೆಯಲ್ಲ, ಹಿಂದಕ್ಕೆ ಬಂದ್ಬಿಡಿ.
ರೆಡಿ. ರೆಡಿ. ಹಾಂ.
ಮಿಸ್ ಮಾಡ. ನನ್ನ ಹೊಡಿ ಸರ್.
ಹೊಡೀರಿ ಅವನಿಗೆ, ಅವ್ನಿಗೆ ಹೊಡೀರಿ, ಹೊಡೀರಿ, ಹೊಡೀರಿ.
ಸರ್, ಇದು ಬಾಯಲ್ಲಿ ನೀವು ಮಿಸ್ ಮಾಡೋದು ಹೆಂಗೆ?
ಹಾಂ. ರೆಡಿ.
ಕೆಳಗಡೆ ಹೋದ್ರೆ ನೀವು ಮೇಲೆ ಹೋಗ್ಬೇಕು. ಅಷ್ಟೇ, ಹಂಗೆ ಹಂಗೆ ತಿರ್ಕೊಂಡು ದಿಗ್ಬಾ ಸರ್. ನನಗೆ ನೆಕ್ಸ್ಟ್ ನನಗೆ ಗೊತ್ತಾಯ್ತು. ಹೊಡೆದ್ರಿ, ನನ್ನ ಕಾಲು ಹೊಡೆದ್ರಿ. ಮತ್ತಿಬ್ರು ಒಟ್ಟಿಗೆ ಬಾ.
ಟೂ ಟೂ ಸಿಗುತ್ತಲ್ಲ, ಆ ಕಡೆ ಒಂದು, ಆ ಕಡೆ ಟೂ ಆಗುತ್ತೆ.
ಫುಲ್ ಟೈಟ್ ಸೀಸ್. ಆ ಕಡೆ ಚೇಂಜ್ ಮಾಡಲ.
ಹಾಂ.
ಒಂದು 35.
35 ಕೊಡ ಪಟ್ಟಂದ.